ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್.
ಬಿಡಬ್ಲ್ಯೂಎಸ್ಎಸ್ಬಿ ಬೆಂಗಳೂರು ಎಂಟು ಜೂನ್ಗಳಲ್ಲಿ ಸಫಾಯಿ ಕರ್ಮಚಾರಿಗಳ ಹಾಗೂ ಸೌಲಭ್ಯಗಳ ಕುರಿತು ಬಹಿರಂಗ ಸಭೆ. ಸಫಾಯಿ ಕರ್ಮಚಾರಿ ಕ್ಷೇಮಾಭಿವೃದ್ಧಿ ಸಂಘ ಭಾರತದಲ್ಲಿ ಮೊಟ್ಟಮೊದಲ ಬಾರಿಗೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಫಲಾನುಭವಿಗಳಿಗೆ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಹೋರಾಟ ನಡೆಸಿ ಸೌಕರ್ಯ ಒದಗಿಸುವ ನಿಟ್ಟಿನಲ್ಲಿ ಜಾಗೃತಿ ಮತ್ತು ಹಕ್ಕುಗಳ ಬಗ್ಗೆ ಚರ್ಚಿಸಲಾಯಿತು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಧ್ಯಕ್ಷರಾದ ನಾಗೇಂದ್ರರವರು ಪ್ರತಿಯೊಬ್ಬರಿಗೂ ಅಗತ್ಯ ಸೌಲಭ್ಯಗಳನ್ನು ಸರ್ಕಾರದಿಂದ ಒದಗಿಸುವ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಅಧ್ಯಕ್ಷರಾದ ಶ್ರೀರಾಮ್ ಸ್ಯಾನಿಟರಿ ವರ್ಕರ್ಸ್ ಯೂನಿಯನ್ ಅಧ್ಯಕ್ಷರಾದ ಸಿದ್ದಪ್ಪ, ಪ್ರಧಾನ ಕಾರ್ಯದರ್ಶಿ ನರಸಿಂಹಮೂರ್ತಿ, ಖಜಾಂಚಿ ವೆಂಕಟೇಶ್ ರವರು, ಹೊರಗುತ್ತಿಗೆ ನೌಕರರ ಅಧ್ಯಕ್ಷರಾದ ಕುಳ್ಳಯ್ಯಪ್ಪ, ಮಾಜಿ ಸಂಘಟನಾ ಕಾರ್ಯದರ್ಶಿಯಾದ ಪ್ರಕಾಶ್ ಹಾಗೂ ಸಂಘದ ಪದಾಧಿಕಾರಿಗಳು, ನೌಕರರು ಉಪಸ್ಥಿತರಿದ್ದರು.
ಎಸ್ ಎಸ್ ಬಿ ನಲ್ಲಿ ಏನಕ್ಕೆ ಸಭೆ ಕರೆದಿದ್ದೀರಾ? ಏನು ಜಾಗೃತಿ ಮೂಡಿಸಲಿಕ್ಕೆ, ಅವೇರ್ನೆಸ್ ಏನು?
ಜೈ ಭೀಮ್ sir. B W S S ಬಿದು ಒಂದು ಕಾರ್ಯಕ್ರಮ ಮಾಡ್ಕೊಳ್ಳೋದು ಮುಖ್ಯ ಕಾರಣ ಏನಂದರೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಒಂದು ಮುಖ್ಯ ಉದ್ದೇಶ ಕೂಡ ಆದೇಶದಲ್ಲಿ ಇದೆ. ಅದಕ್ಕೋಸ್ಕರನೇ ಈ ಸಭೆಯನ್ನು ಅವ್ರು ಕೊಡೋ ಸೌಲಭ್ಯಗಳ ಪ್ರಕಾರವಾಗಿ B W S S B B W S S B ಬಂದಿರೋದು ಬಿ ಡಬ್ಲ್ಯೂ ಎಸ್ ಎಸ್ ಬಿ ಹತ್ತೊಂಬತ್ತು ಅರವತ್ತಾರರಿಂದ ಬಂದಿದ್ದಾರೆ ಇವರು.
ದಯವಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕಂಗ ಕಾರ್ಮಿಕರಲ್ಲಿ ವಿನಂತಿ.
ಆದರೂ ಸರಿಸಾಮಾನ್ಯ ಸೌಲಭ್ಯಗಳು ಸಿಗಲಿಲ್ಲ ಇವ್ರಿಗೆ. ಎಂಬತ್ತು ಸಾವಿರ ರೂಪಾಯಿ ಸಂಬಳ ಕೊಡೋದನ್ನು ಹದಿನೆಂಟು ಸಾವಿರ ರೂಪಾಯಿ ಸಂಬಳ ಕೊಟ್ಟು ಇವ್ರನ್ನೇ ಹಿಂಸೆ ಮಾಡ್ತಾರೆ ಸ್ಟೇಟ್ ಗೌರ್ಮೆಂಟ್ ಅವರು. ಇದನ್ನ ಮೂಲಕವಾಗಿ ನಾನು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಇವ್ರಿಗೆ ಸರಿಸಮಾನ ಸೌಲಭ್ಯಗಳು ಕೊಡಬೇಕಂತ ಹೇಳಿ ಈ ಮೂಲಕವಾಗಿ ನಾನು ತೊಗೊಂಡಿದ್ದೇನೆ ಸರ್. ಜೈ ಹಿಂದ್ ಸರ್.
ನಮಸ್ಕಾರ. ಇವತ್ತು ಇಡೀ ಬೆಂಗಳೂರು ನಮ್ಮ ಸ್ಯಾನಿಟರಿ ವರ್ಕರ್ ಬರೀ ನಾನ್ನೂರ ಅರವತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಕಾರ್ಪೊರೇಷನಲ್ಲಿ ಬಂದು ವರ್ಕರ್ ಬಂದು ಹದಿನಾರು ಸಾವಿರ ಜನ ಇದ್ದಾರೆ. ಇಡೀ ಬೆಂಗಳೂರು ನಾನ್ನೂರ ನಾನ್ನೂರ ಅರವತ್ತು ಎಪ್ಪತ್ತು ಜನ ಮಾಡೋಕ್ಕಾಗಲ್ಲ, ಜನ ಬೇಕು. ಜನದ್ದು ಯಾಕಂದರೆ ಅವು ಇನ್ನೊಂದು ಜನ ಕೊಡಬೇಕು. ಒಂದು ಸಾವಿರ ಜನ ಒಂದು ವಾರ್ಡ್ಗೆ ಒಂದು ಐದು ಜನನಂತ ಅಂತ ಜನ ಕೊಡಬೇಕು. ಜನ ಕೊಟ್ಟಿಲ್ಲ, ಜನ ಕಮ್ಮಿ ಇದ್ದಾರೆ. ನಮಗೆ ಇನ್ನೊಂದು ಮುಖ್ಯವಾಗಿ ಗೌರ್ಮೆಂಟು ಆದೇಶ ಮಾಡಿದೆ, ಹತ್ತು ವರ್ಷ ಮಾಡಿದ್ರೆ ಅವ್ರಿಗೆ ಕಾಯಂ ಮಾಡಬೇಕು, ಇಲ್ಲ ನೇರವಾಗಿ ಅವ್ರಿಗೆ ಪೇಮೆಂಟ್ ಸಿಸ್ಟಮ್ ಕೊಡಬೇಕಂತ ಅವಾಗಿಂದ್ರಲ್ಲೇ ಆಗಿದೆ. ಆದ್ರೂ ಅವ್ರಿಗೆ ಇದ್ರ ಬಗ್ಗೆ ಯಾರೂ ತಲೆಗೆ ಹಚ್ಕೊತಾ ಇರಲಿಲ್ಲ. ಹಂಗಾಗಿ ಮೊನ್ನೆ ನಾವು ಮ್ಯಾನೇಜ್ಮೆಂಟ್ ಹತ್ರನೂ ನಾವು ಮಾತಾಡಿದ್ದೀವಿ. ಮಾತಾಡಿ, ಸರ್ ದಯವಿಟ್ಟು ನಮ್ಮ ವರ್ಕರ್ಗೆ ಕಾರ್ಪೊರೇಷನಲ್ಲಿ ಆಲ್ರೆಡಿಗೆ ಪರ್ಮನೆಂಟ್ ಆಗ್ತಾಯಿದೆ, ನಮ್ಮವರು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನಿದೋ ನೇರವಾಗಿ ಪೇಮೆಂಟ್ ಸಿಸ್ಟಮ್ ಆಗಬೇಕಂತ ಹೇಳಿದ್ದೀವಿ, ವರ್ಕರ್ನು ಕೊಡಬೇಕಂತ ಹೇಳಿದ್ದೀವಿ. ನಾನ್ನೂರ ತೊಂಬತ್ನಾಲ್ಕು ಜನದ್ದು ಎರಡು ಮಾಡಿಕೊಡ್ತೀನಂತ ರಾಮ್ ಪ್ರಶಾಂತ್ ಮನೋಹರ್ ಬಿ ಸಾಹೇಬರು ಮೊನ್ನೆ ಒಂದು ಮಾತು ತಿಳಿಸಿದ್ದಾರೆ. ನಾವು ನಮ್ಮ ಉದ್ದೇಶ ಏನಂದರೆ, ನಮ್ಮ ವರ್ಕರು ನಮ್ಮ ಒಂದು ದಿನ ಕೆಲಸ ಮಾಡಿಲ್ಲ ಅಂದರೆ ಇಡೀ ಬೆಂಗಳೂರೇ ಕೆಟ್ಟೋಗುತ್ತೆ. ಕೊರೋನಾ ಟೈಮಲ್ಲಿ ನಮ್ಮ ವರ್ಕರು ಪ್ರಾಣ ಕಡ ಇಟ್ಟು ಮಾಡಿದ್ರು. ಇದರಲ್ಲಿ ಬಂದಿದ್ದು ಕಾರ್ಪೊರೇಷನ್ವ್ರದ್ದು ಬಂತು, ಬಿ ಬಿ ಎಂ ಪಿ ಅವ್ರದ್ದು, ಡಾಕ್ಟ್ರುಗಳ್ದು ಬಂತು, ಪೊಲೀಸ್ ಅವ್ರದ್ದು ಬಂತು. ಹೆಸರು ಮುಖ್ಯವಾಗಿ ಬಂದಿದ್ದು ನಮ್ಮ ಸ್ಯಾನಿಟ್ರಿ ಅವರು ಸರ್ ಮಾಡಿದ್ದು, ಅವ್ರದ್ದು ಹೆಸರೇ ಬರಲಿಲ್ಲ, ಜನ ಅವ್ರನ್ನ ಗುರುತಿಸಿಲ್ಲ. ದಯವಿಟ್ಟು ನಮ್ಮ ವರ್ಕರ್ಗೆ, ಪಾಪ ಮಾಡ್ತಾಯಿರೋ ವರ್ಕರ್ಗೆ ಅವ್ರ ನ್ಯಾಯ ದೊರಕಿಸ್ಬೇಕು. ಮುಂದಿನ ದಿನಗಳಲ್ಲಿ ನಾನು ಆದಷ್ಟು ಬೇಗ ನನ್ನ ನಮ್ಮ ವರ್ಕರ್ಗೆ ಅವ್ರಿಗೆ ಒಂದು ನೇರವಾಗಿ ಪೇಮೆಂಟ್ ಸಿಸ್ಟಮ್ ಒಂದು ಮಾಡಿ, ನಾನು ಇಷ್ಟೊತ್ತೂ ಹೇಳಿದ್ದೆ, ಅವ್ರಿಗೊಂದು ನ್ಯಾಯ ಆಗುತ್ತೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಆಗಬೇಕಂತ ಹೇಳಿ ನಮ್ಮ ಮ್ಯಾನೇಜ್ಮೆಂಟ್ ಕಡೆ ಫೈಟ್ ಮಾಡಿ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಎರಡು ಸಲ ಲೆಟ್ರ್ ಕೊಟ್ಟಿದ್ದೀವಿ ಮನೆಗೆ ಹೋಗಿ. ಮತ್ತು ಯಾವುದೋ ಒಂದು ಫಂಕ್ಷನ್ ಕೂಡ ಅವ್ರ ಕ ಮನೆಗೆ ಮ ಮಲ್ಲೇಶ್ವರಕ್ಕೆ ಕರೆಸ್ಬಿಟ್ಟು ನಮ್ಮದು ಕುಂದು ಕೊರತೆ ಕೊಟ್ಟಿದ್ದೀವಿ, ಅವರು ಕೂಡ ಒಪ್ಕೊಂಡಿದ್ದಾರೆ. ಸರ್ಕಾರಕ್ಕೆ ಒಳ್ಳೇದಾಗಬೇಕು, ಒಳ್ಳೇದು ಇದಾಗಬೇಕು ಅಂದ್ಬಿಟ್ಟು ತುಂಬ ಓಡಾಟ ಮಾಡಿದ್ದೀವಿ. ನನ್ನ ಮುಖ್ಯವಾಗಿ ಇನ್ನೊಂದು ಏನಂದರೆ, ಅವರಿಗೆ ಒಂದು ನನ್ನ ಆಸೆ ಇರೋದು, ಅವರಿಗೆ ನೇರವಾಗಿ ಡಿಪಾರ್ಟ್ಮೆಂಟಿಂದನೇ ಮ್ಯಾನೇಜ್ಮೆಂಟ್ ಕಡೆಯಿಂದ ಪೇಮೆಂಟ್ ಆಗಬೇಕು.
ಅಧ್ಯಕ್ಷರು ಸತತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಔಟ್ಸೋರ್ಸಲ್ಲಿ ಮಾಡ್ತಿರ್ತಕ್ಕಂಥವ್ರಿಗೆ ಡಿ ಪಿ ಎ ಸಿಸ್ಟಮ್ ಬಂದು, ಯಾಕಂದರೆ ಈಗಾಗಲೇ ಬಿ ಬಿ ಎಂ ಪಿ ಆಗಿದೆ, ಡಿ ಪಿ ಎ ಸಿಸ್ಟಮ್ ಬಂದು ಅವ್ರಿಗೆಲ್ಲ ಕಾಯಂ ಕೂಡ ಆಗ್ತಾಯಿದೆ. ಇನ್ನೇನು ಅವರಿಗೆಲ್ಲ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಬೇಕು, ಸ್ಕ್ರೂಟ್ನಿಯಲ್ಲಿ ಆಗಿದೆ. ಅಪಾಯಿಂಟ್ಮೆಂಟ್ ಆರ್ಡು ಹನ್ನೆರಡು ಸಾವಿರದ ಆರುನೂರ ತೊಂಬತ್ತೆರಡು ಜನಕ್ಕೆ ಅಪಾಯಿಂಟ್ಮೆಂಟ್ ಆರ್ಡರ್ ಆಗ್ತಾಯಿದೆ ಬಿ ಬಿ ಎಂ ಪಿಯಲ್ಲಿ. ಹಾಗೆಯೇ ಇಲ್ಲಿ ಸ್ಯಾನಿಟರಿ ವರ್ಕರ್ಗೂ ಕೂಡ ಆಡ್ಬೇ ಆಗಬೇಕನ್ನೋದು ಯೂನಿಯನ್ ಅಧ್ಯಕ್ಷರ ಮನವಿ. ಅದಕ್ಕೆ ಚೇರ್ಮನ್ ಒಪ್ಕೊಂಡಿದ್ದಾರೆ, ಸರ್ಕಾರನ ಒಪ್ಕೊಂಡಿದೆ. ಅತಿ ಶೀಘ್ರಗತಿಯಲ್ಲಿ, ತ್ವರಿತಗತಿಯಲ್ಲಿ ಇವ್ರಿಗೂ ಕೂಡ ಒಳ್ಳೆ ಕಾಲ ಬರುತ್ತೆ, ಇವ್ರಿಗೂ ಡಿ ಪಿ ಎ ಸಿಸ್ಟಮ್ ಆಗುತ್ತೆ, ಮುಂದೆ ಕಾಯಂ ಕೂಡ ಆಗುತ್ತೆ. ಧನ್ಯವಾದಗಳು.
ಅವ್ರನ್ನ ನಮಗೆ ಮೆಂಬರ್ಶಿಪ್ ಮಾಡಬೇಕು, ಅವ್ರಿಗೆ ಒಂದು ಇದು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟಿದ್ರು.
ಜೈ ಜೈ ಭೀಮ್, ಜೈ ಭೀಮ್. ಅಂತಹ ನಮ್ಮ ಅಧಿಕಾರಿಗಳಾದ ಅಂತ ಕೋರ್ಟ್ ತಗೊಂಡಿಲ್ಲ. ಎಪ್ಪತ್ನಾಲ್ಕರಲ್ಲಿ ಕೂಡ ಸುಪ್ರೀಂ ಕೋರ್ಟ್ಗೆ ಹಾಕಿದ್ರು. ಆವಾಗ ನೋಡ್ತೀನಿ ಅಂತ ಹೇಳಿದ್ರು, ನೋಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಕೆಲವು ದಿವಸ ಆದ ಮೇಲೆ ಅದನ್ನ ಕಣ್ಮುಚ್ಕೊಂಡು ಹೋಗಿದೆ.
ಮತ್ತೆ ತೊಂಬತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ತಗೊಂಡಿದೆ, ತೊಂಬತ್ನಾಲ್ಕರಲ್ಲಿ ಇದನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ತೊಂಬತ್ನಾಲ್ಕರಿಂದ ಆಗಿ ಎರಡ್ ಸಾವಿರ ಹದಿಮೂರಲ್ಲಿ ಆಕ್ಷನ್ ತಗೊಂಡಿದೆ. ಎರಡ್ ಸಾವಿರ ಹದಿಮೂರಲ್ಲಿ ಕರ್ನಾಟಕದಲ್ಲಿ ಕೆಲವರು ಜನ ಆಯ್ಕೆ ಮಾಡಿಕೊಂಡಿದೆ, ಬೆಂಗಳೂರಲ್ಲಿ ಇನ್ನೂರು ಜನ ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಅನ್ನು ಆಯ್ಕೆ ಮಾಡಿಕೊಂಡಿದೆ. ಆದ್ರೂ ಸೌಲಭ್ಯಗಳು ಸರಿಯಾಗಿ ಸಿಗ್ಲಿಲ್ಲ ಎರಡ್ ಸಾವಿರ ಹದಿಮೂರಲ್ಲಿ. ಎರಡ್ ಸಾವಿರ ಕೋಲಾರ ಡಿಸ್ಟಿಕ್ ಬೆಜವಾಡ ವಿಲ್ಸನ್ ಅಂತ ಅವರು ಇದನ್ನ ಸುಪ್ರೀಂ ಕೋರ್ಟ್ಗೆ ಅಪ್ರೂವ್ ಮಾಡಿಸಿ ಇದನ್ನ ಅವರು ಮಾಡಿಸಿದ್ರು. ಆದ್ರೂ ಕೂಡ ಎರಡ್ ಸಾವಿರ ಹದಿಮೂರಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ರು, ಬೆಂಗಳೂರು ನಗರದಲ್ಲಿ ಇದನ್ನ ಮಾಡ್ಕೊಡಿ ಅಂತ ಹೇಳಿ ನನ್ಗೆ I A S officer ಅಂತ ನಮ್ಮ ಲಕ್ಷ್ಮೀ ನಾರಾಯಣ ಅವರು ಇದ್ರು ಎರಡ್ ಸಾವಿರ ಹನ್ನೆರಡರಲ್ಲಿ. ಲಕ್ಷ್ಮೀ ನಾರಾಯಣ ಅವರು ಯಡಿಯೂರಪ್ಪ ಪಿ ಎ ಮುಖ್ಯ ಕಾರ್ಯದರ್ಶಿಗಳಾದ ಅವರು ಇದನ್ನ ಮಾಡ್ಕೊಡಿ ನಾಗೇಂದ್ರ ಅಂತ ಹೇಳಿದ್ರು. I A S officer, nodal officer ಹೇಳಿದ್ರು, ಪ್ರತಿಯೊಬ್ಬರು I A S officer ನನಗೆ ಹೇಳಿದ್ರು, ಇದನ್ನ ಸರಿ ಮಾಡಿಕೊಡಿ ನಾಗೇಂದ್ರ ಇಂಥ ಬಡ ಮಕ್ಕಳಿಗೆ ಅಂತ. ಸರಿ ಸರ್, ಇದು ಏನೋ ಮಾಡ್ಬೇಕು ಮಾಡ್ಬೇಕು ಅಂತ ಮೂರು ನಾಲ್ಕು ಸಾರಿ ಸರ್ವೆಗಳು ಮಾಡಿಸಿದ್ದೀನಿ. ಮಾಡಿಸಿ ಇದನ್ನ ಸುಪ್ರೀಂ ಕೋರ್ಟ್ಗೆ ಯಾವ ತರ ಮಾಡಬೇಕು ಅಂತ ಒಂದು ಪ್ರಕಾರವಾಗಿ ಇನ್ನೂರು ಜನಕ್ಕೆ I D card ತಪ್ಪಾಗಿತ್ತು, I D card ನಂಬರ್ಲೇ ತಪ್ಪು ಸರಿ ಅಂತ ಡೆಲ್ಲಿಗೆ ಹೋಗ್ಬಿಟ್ಟು social of justice N S K D C number ಕೊಡೋದು social of justice D C ಮತ್ತೆ N S K D C national Safai Karmachari development corporation New Delhi ಅವರು ನಮಗೆ ಹಣ ದುಡ್ಡುಗಳನ್ನ ನಮಗೆ ಹಣವನ್ನ ನಮಗೆ ಇದು ಮಾಡೋದು. ಆದ್ರೂ ಕೂಡ ನಮಗೆ ಪ್ರಾಬ್ಲಮ್ ಹೆಚ್ಚಾಯ್ತು. ಸರಿ, ಹೆಂಗಾದ್ರೂ ಫಸ್ಟ್ ಹಲವರಿಗೆ ಇನ್ನೂರ ಒಂದು ಜನಕ್ಕೆ I D card ಕೊಡಿಸ್ಬೇಕಂತ ಹೇಳಿ ಒಂದಕ್ಕೆ ನಾಲ್ಕು ಸಾರಿ ಡೆಲ್ಲಿಗೆ ಹೋಗಿ ಅವ್ರ ಮೇಲೆ N S K D C ಮೇಲೆನೆ ಸೋಷಿಯಲ್ ಆಫ್ ಜಸ್ಟಿಸ್ ಇಂದ ನಾನು ಅವ್ರಿಗೆ ಮೇಲೆ ನಾನು ಕಂಪ್ಲೇಂಟ್ ಮಾಡಿದೆ ಆರ್ ಕೆ ಗುಪ್ತಾ ಮೇಲೆ, ಯಾಕೆ ಇವ್ರಿಗೆ I D card ಕೊಡ್ತಾ ಇಲ್ಲ, ಇವ್ರಿಗೆ I D card number ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾ ಇಲ್ಲ ಅಂತ ಹೇಳಿ ಅವ್ರ ಮೇಲೆ ನಾನು ಇದು ಮಾಡಿಸಿ ಆಮೇಲೆ ನಾನು ಅದನ್ನ ಕ್ಲೀನ್ ಆಗಿ ರೆಕ್ಟಿಫೈ ಮಾಡಿ ಅದನ್ನ ನಂಬರ್ ಕರೆ ಸರಿ ಸಮಾನಾಗ ಮಾಡಿ ಮತ್ತೆ ಎರಡ್ ಸಾವಿರ ಮೂರು ಎರಡ್ ಸಾವಿರ ಮೂರಲ್ಲಿ ಇರ್ಬೋದು, ಎರಡ್ ಸಾವಿರ ಮೂರಲ್ಲಿ ಇನ್ನೂರು ಜನಕ್ಕೆ I D card ಕೊಡಿಸಿದೆ. ನಮಗೆ ಗೌರವ್ ಗುಪ್ತಾ ಕಮಿಷನರ್ ಆದ ಗೌರವ್ ಗುಪ್ತಾ ಮೇಲೆ ನಾನು ಇನ್ನೂರ ಒಂದಕ್ಕೆ ಕೊಡಿಸಿದೆ. ಮತ್ತೆ ನಾನು ಸ ಹತ್ತು ಸಾವಿರ ಜನನ ಮಾಡಿದ್ದೆ ನಾನು ಬೆಂಗಳೂರು ನಗರದಲ್ಲಿ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಹತ್ತು ಸಾವಿರ ಜನಕ್ಕೆ ಕೊಡಿ, ಯಾಕಂದ್ರೆ ಇಲ್ಲಿ ಲಕ್ಷಾಂತರ ಜನ ಇದ್ದಾರೆ ಈ ಕೆಲಸಗಳು ಮಾಡಿ ಬಿಟ್ಟಿರೋರು. ಕೋರ್ಟ್ ಏನನ್ನಿದೆ, ಹಿಂದೆ ಮಾಡಿರೋರನ್ನು ಕೊಡಿ, ಈಗ ಮಾಡಿರೋರಲ್ಲ. ಈ ಕೆಲಸವನ್ನ ಯಾರು ಹಿಂದೆ ಐವತ್ತು ವರ್ಷ ಮುಂಚೆ ಮಾಡಿದರೋ ಅವ್ರಿಗೆ ಅವ್ರಿಗೆ ಕೊಡಿ, ನಮಗೆ ಬೇಕಾಗಿಲ್ಲ, ಅವ್ರಿಗೆ ಕೊಡಿ. ನಮ್ಮ ಅಪ್ಪನ ಕೊಡಿ, ನನಗ್ ಕೊಡ್ತೀರಾ, ನಮ್ಮ ತಾತನ ಕೊಡಿ, ನನಗ್ ಕೊಡ್ತೀರಾ, ಅಷ್ಟೇ ಕೊಡ್ರಿ ಅಂತ ಹೇಳಿ ಈ ಆದೇಶವನ್ನ ನನ್ನ ತಾತ ಮಾಡಿದ್ದಾನೆ, ನಮ್ಮಪ್ಪ ಮಾಡಿದ್ದಾನೆ, ನಾನು ಮಾಡಿದ್ದೀನಿ ಅಂತ ಕೊಡಿ ಅಂತ ಹೇಳಿ ಅದರಲ್ಲಿ ಮುನ್ನೂರು ಜನಕ್ಕೆ ಕೊಡ್ತೀನಿ ಅಂತ ಒಪ್ಕೊಂಡ್ರು ಗೌರ್ಮೆಂಟ್, ಮುನ್ನೂರು ಜನ ಬೇಕಾಗಿಲ್ಲ, ನಾನು ಹತ್ತು ಸಾವಿರ ಜನ ಹಾಕಿರೋದು, ಹತ್ತು ಸಾವಿರ ಜನ ಮುನ್ನೂರು ಜನ ಹೇಗ್ ಕೊಡ್ತೀರಾ ಅಂತ ಕೇಳಿದ್ದೆ. ಸಾವಿರದ ನಾನೂರ ಇಪ್ಪತ್ನಾಲ್ಕು ಜನಕ್ಕೆ ಹೊಸದಾಗಿ I D card ಕೊಡ್ಸಿದ್ದೆ ನಾನು. ಇದನ್ನ ನಾನು ಕಷ್ಟಪಟ್ಟು I D card ಕೊಡಿಸಿ ಸುಪ್ರೀಂ ಕೋರ್ಟ್ ಮತ್ತೆ ಅದನ್ನ ಅಪ್ರೂವಲ್ ಮಾಡಿಸಿ ನಾನು ಡಿಮ್ಯಾಂಡ್ಸ್ ಮೂವತ್ನಾಲ್ಕು ಡಿಮ್ಯಾಂಡ್ಸ್ ಹಾಕಿದ್ದೀನಿ. ಒಂದು ಮನೆ ಬೇಕು, ನಮ್ಮ ಮಕ್ಕಳು ಇಂಜಿನಿಯರು ಡಾಕ್ಟ್ರು ಪ್ರತಿಯೊಂದು ಓದಬೇಕು, ನಮ್ಮ ಮಕ್ಕಳು ಇಂಜಿನಿಯರು ಡಾಕ್ಟ್ರು ಓದಲಿಕ್ಕೆ ಅನುಕೂಲವಾಗಿ ಕೊಡಿಸಬೇಕು ಅಂತ ಹೇಳಿ ನಾನು ಇದನ್ನ ಪೋಟಿಯಾಗಿ ನಾನು ಮಾಡಿದ್ದೆ. ಒಂದು ಮನೆ ಆಗಲಿ, ಅವ್ರ ಮಕ್ಕಳ ಎಜುಕೇಶನ್ ಆಗಲಿ, ಮತ್ತೆ ಅವ್ರ ಮಕ್ಕಳು ಯಾವ ಸ್ವರೂಪದಲ್ಲಿ ಹೋಗ್ಬೇಕು ಅದನ್ನಾಗಲಿ, ಮತ್ತೆ ಅವ್ರಿಗೆ ಹೆಲ್ತ್ ಕಾರ್ಡು, ಹೆಲ್ತ್ ಕಾರ್ಡು ಯಾವ ಕಾರ್ಡು ನಮ್ಗೆ ಆಯುಷ್ಮಾನ್ ಭವ ಕೊಡ್ತಾ ಹೋದ್ರೆ ಇಲ್ಲ, ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ ಹಿಂದೆ ಕಾರ್ಡ್ ತಗೊಂಡಿರೋರೆಲ್ಲ ಸತ್ತು ಹೋಗ್ಬಿಟ್ಟಾರೆ. ಸಿಕ್ಸ್ಟಿ ಪರ್ಸೆಂಟ್ ಕೊಡ್ರಿ ನಾವು ಬದುಕ್ತೀವಿ, ಸಿಕ್ಸ್ಟಿ ಪರ್ಸೆಂಟ್ ಕೊಡ್ರಿ ಅಂತ ಆದೇಶದಲ್ಲಿ ಇಟ್ಟಿದ್ದೀನಿ. ಅದನ್ನು ಕೂಡ ನೋಡ್ತಾ ಇದ್ದೀನಿ. ಮತ್ತೆ ಪರ್ಸೆಂಟೇಜ್ ನೈಂಟಿ ಪರ್ಸೆಂಟ್ ಮಾಡಿದ್ದೀನಿ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ನೈಂಟಿ ಪರ್ಸೆಂಟ್ ಕೊಡ್ರಿ. ಯಾಕೆ ಯಾಕೆ ಕೊಡ್ತಾ ಇಲ್ಲ? ನಿಮ್ಮ ಅಪ್ಪನ ಸೊತ್ತ, ನಮ್ಮ ಸೊತ್ತು ಕೊಡ್ರಿ ಅಂತ ಕೇಳ್ತಾ ಇದ್ದೀನಿ. ದುಡ್ಡು ಕೂಡ ನಮ್ಗೆ ಹಣ ಇರೋದು ನಮ್ಮದು, ಗೌರ್ಮೆಂಟ್ ಅವ್ರ ಸೌಲಭ್ಯಗಳಿಗೋಸ್ಕರ ಯೂಸ್ ಮಾಡ್ಕೊಳ್ಳೋದು. ಯಾವ ಕಾರಣ? ನಮ್ಮ ಮಕ್ಕಳಿಗೆ ಒಂದು ದಿವಸ ಸ್ಕೂಲ್ ಫೀಸ್ ಇಲ್ಲ ಅಂದ್ರೆ ಎಷ್ಟು ಕಷ್ಟ ಪಡ್ತೀವಿ. ಇದನ್ನ ಸರ್ವೆ ಮಾಡಿಸ್ಬಿಟ್ಟು ಎಲ್ಲರಿಗೂ ನನಗೆ ಡಾಕ್ಯುಮೆಂಟ್ಸ್ ಕೊಡೋ ತರ. ಕ್ವಾರ್ಟರ್ಸ್ಗಳು ಬೇಡ, ಯಾಕಂದ್ರೆ ಕ್ವಾರ್ಟರ್ಸ್ ಕಟ್ಟಿದ್ರೆ ಬಿದ್ದೋದ್ರೆ ನಮ್ಮನ್ನು ಸಾಯಕ್ ನೋಡ್ತಾರೆ ಬಂದು. ಅದರಿಂದ ಇಪ್ಪತ್ತಕ್ಕೆ ಮೂವತ್ತು ಜಾಗ ಕೊಟ್ಟು ನಮ್ಗಳ ಮನೆಗಳನ್ನ ಕಟ್ಸ್ಕೊಡಿ ಅಂತ ನಾನು ಆದೇಶದಲ್ಲಿ ಇಟ್ಟಿದ್ದೀನಿ.